ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಕಾಯಿಲೆ ಕುರಿತ ನಿಮ್ಮ ಮನೋಭಾವ ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಯಾವ ರೀತಿಯ ಧ್ಯಾನಗಳು ಮಾನಸಿಕ ಕ್ಷೋಭೆಗೆ ಒಳಗಾದ ವ್ಯಕ್ತಿಗಳಿಗೆ ಸಹಾಯ ಮಾಡಬಹುದು ಎಂಬುದನ್ನು ಕುರಿತು ಸಲಹೆ ನೀಡುವಿರಾ? ಡೈನಾಮಿಕ್ ಮೆಡಿಟೇಷನ್ ಅಥವಾ ಅದೇ ರೀತಿಯ ಧ್ಯಾನ ತಂತ್ರಗಳು ಸಹಕಾರಿಯಾಗಬಹುದು. ಏಕೆಂದರೆ ಮಾನಸಿಕವಾಗಿ ಕ್ಷೋಭೆಗೆ ಒಳಗಾಗಿರುವವರು ಮತ್ತು ಅಸ್ವಸ್ಥರಾಗಿರುವವರಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವುದು ಕೆಥಾರ್ಸಿಸ್ ಅಥವಾ ಬಲವಂತದಿಂದ ಅವರ ಭಾವನೆಗಳನ್ನು ವ್ಯಕ್ತಪಡಿಸುವುದು. ಅದೊಂದೇ ಸೂಕ್ತವಾದ ಚಿಕಿತ್ಸೆ. ಏಕೆಂದರೆ ಅವರ ಎಲ್ಲ ಮಾನಸಿಕ ಅಸ್ವಸ್ಥತೆಗೂ ಅವರು ಈವರೆಗೆ ನಿಗ್ರಹಿಸಿರುವ ಭಾವನೆಗಳೇ ಕಾರಣ. ಈಗ ಆ ಎಲ್ಲ ಹತ್ತಿಕ್ಕಲಾದ ಭಾವನೆಗಳನ್ನು ವ್ಯಕ್ತಪಡಿಸುವುದು ಸಾಧ್ಯವಾದರೆ, ಭಾವನೆಗಳನ್ನು ಹುಚ್ಚರಾಗಿ ವ್ಯಕ್ತಪಡಿಸಲು ಸಾಧ್ಯವಾದರೆ ಅವರ ಹುಚ್ಚು ಮಾಯವಾಗಿ ಬಿಡುತ್ತದೆ. ಇಡೀ ಪ್ರಪಂಚವೇ ಹುಚ್ಚರ ಸಂತೆ. ಏಕೆಂದರೆ ಯಾರಿಗೂ ಹುಚ್ಚರಾಗಿರಲು ಅವಕಾಶವೇ ಇಲ್ಲ. ಪ್ರತಿಯೊಬ್ಬರಿಗೂ ಹೀಗೆ ತಮ್ಮ ಪಾಡಿಗೆ ತಾವು ಸುಮ್ಮನೆ ಹುಚ್ಚರಾಗಲು ಅವರದೇ ಆದ ಸ್ಥಳಾವಕಾಶ ಇರಬೇಕು. ಅಲ್ಲಿ ಅವರು ಬೇರೆಯವರು ಏನು ತಿಳಿದುಕೊಳ್ಳುವರೋ ಎಂಬ ಬಗ್ಗೆ ಚಿಂತಿಸುವಂತೆ ಇರಬಾರದು. ಪ್ರತಿಯೊಬ್ಬ ವ್ಯಕ್ತಿಯು ಹೀಗೆ ಅರ್ಧ ಗಂಟೆ ಪ್ರತಿದಿನವೂ ಹುಚ್ಚರಾಗಿರಲು ಅವಕಾಶ ದೊರೆತರೆ, ಅಂದರೆ ಬಲವಂತದಿಂದ ತಮ್ಮ ಒಳಗೆ ಅದುಮಿಟ್ಟ ಎಲ್ಲ ಭಾವನೆಗಳನ್ನು ಹೊರಗೆ ವ್ಯಕ್ತಪಡಿಸುವುದಕ್ಕೆ ಅವಕಾಶ ದೊರೆತರೆ, ಆಗ ದಿನದ ಉಳಿದ ಇಪ್ಪತ್ತ ಮೂರುವರೆ ಗಂಟೆ ಆತ ಒಂದು ಪ್ರಚಂಡ ಮಾನಸಿಕ ಸ್ವಸ್ಥತೆಯನ್ನು ಅನುಭವಿಸುವುದು ಸಾಧ್ಯವಾಗುತ್ತದೆ. ಈ ಹುಚ್ಚುತನ ಎನ್ನುವುದು ಮಾನವರ ಬದುಕಿನ ಒಂದು ಅವಿಭಾಜ್ಯ ಅಂಗ. ಅದೊಂದು ರೀತಿಯ ಆಳವಾದ ಸಮತೋಲನ. ನೀವು ತುಂಬಾ ಗಂಭೀರರಾದಾಗ ನಿಮ್ಮನ್ನು ಪುನಃ ವಾಸ್ತವತೆಗೆ, ಸಹಜ ಸ್ಥಿತಿಗೆ ತರಲು ಒಂದು ಸಣ್ಣ ನಗು ಬೇಕಾಗುತ್ತದೆ. ನೀವು ತುಂಬಾ ಉದ್ವೇಗಕ್ಕೆ ಒಳಗಾಗಿದ್ದಾಗ ನಿಮಗೆ ವಿಶ್ರಾಂತಿ ನೀಡಲು ಯಾವುದಾದರೂ ಸಹಾಯ ಅತ್ಯಗತ್ಯವಾಗಿರುತ್ತದೆ. ವಾಸ್ತವವಾಗಿ ಹೀಗೆ ಜನರು ಹುಚ್ಚು ಹುಚ್ಚಾಗಿ ವರ್ತಿಸಲು ಹಲವು ಸಮಾಜದ ಅಂಗೀಕಾರ ಪಡೆದ ಮಾರ್ಗಗಳಿವೆ. ಉದಾಹರಣೆಗೆ, ಒಂದು ಕ್ರಿಕೆಟ್ ಮ್ಯಾಚ್ ಇಲ್ಲವೇ ಹಾಕಿ ಪಂದ್ಯದಲ್ಲಿ ಪ್ರೇಕ್ಷಕರು ಹುಚ್ಚೆದ್ದು ಕುಣಿಯಲು ಅವಕಾಶವಿದೆ. ಅದು ಸಾಮಾಜಿಕವಾಗಿ ಒಪ್ಪಿಕೊಳ್ಳಲ್ಪಟ್ಟಿದ್ದು ಅನಂತರ ನಿಮಗೆ ಸಾಕಷ್ಟು ವಿಶ್ರಾಂತಿ ಮತ್ತು ಆರಾಮ ನೀಡುತ್ತದೆ. ಅದನ್ನು ನೀವು ಟಿವಿ ಪರದೆಯಲ್ಲಿ ನೋಡುತ್ತಿರುವಾಗಲೂ ಹುಚ್ಚರಾಗುವಿರಿ, ಕೂಗುತ್ತಾ ಕುಣಿಯುತ್ತಾ ಉದ್ರೇಕಗೊಳ್ಳುವಿರಿ. ಆದರೆ ಅದು ಈ ಸಮಾಜದಲ್ಲಿ ಸ್ವೀಕಾರಾರ್ಹವಾಗಿದೆ.
ಅದೇ ನಿಮ್ಮನ್ನು ಯಾರಾದರೂ ಮಂಗಳ ಗ್ರಹದಿಂದ ಬಂದವರು ನೋಡಿದರೆ ಇಲ್ಲಿ ಏನಾಗುತ್ತಿದೆ ಎಂಬುದನ್ನು ಕಂಡು ಅವರು ಖಂಡಿತ ನಂಬುವುದಿಲ್ಲ. ಅದರಲ್ಲಿ ಉದ್ರೇಕಗೊಳ್ಳುವಂತಹದ್ದು ಏನಿದೆ ಎಂಬುದೇ ಅವರಿಗೆ ಅರ್ಥವಾಗುವುದಿಲ್ಲ. ಒಬ್ಬ ಚೆಂಡನ್ನು ಎಸೆಯುತ್ತಾನೆ, ಇನ್ನೊಬ್ಬ ಅದನ್ನು ಕೋಲಿನಿಂದ ಬಾರಿಸುತ್ತಾನೆ. ಇದನ್ನು ಕಂಡ ಸಾವಿರಾರು ಮಂದಿ ಕೂಗುತ್ತಾ ಉದ್ರೇಕಿತರಾಗುವುದಕ್ಕೆ ಏನು ಅರ್ಥವಿದೆ? ಅವರಿಗೆ ಇದು ಸಾಮಾಜಿಕವಾಗಿ ಹುಚ್ಚರಂತೆ ಉದ್ರೇಕಗೊಳ್ಳಲು ಅಂಗೀಕೃತವಾಗಿರುವ ಜಾಗ ಎಂಬುದು ತಿಳಿದಿರುವುದಿಲ್ಲ. ಹೀಗೆ ಪ್ರತಿಯೊಂದು ದೇಶವು ತನ್ನದೇ ಆದಂತಹ ಆಚರಣೆಯೊಂದನ್ನು ಹೊಂದಿರುತ್ತದೆ. ಯುದ್ಧವೂ ಸಹ ಹೀಗೆ ಜನರು ಹುಚ್ಚರಾಗಲು ನಿರಂತರ ಅವಕಾಶ ನೀಡುವ ಒಂದು ಸಾಧನ. ದ್ವೇಷಿಸಲು, ಎಲ್ಲವನ್ನೂ ಹಾಳು ಮಾಡಲು ಅವಕಾಶ ನೀಡುತ್ತದೆ. ಹೀಗೆ ಅವರು ದ್ವೇಷ ಕಾರುವುದು, ಹಾಳು ಮಾಡುವುದು ಒಂದು ಮಹಾನ್ ಉದ್ದೇಶದ ಸಾಧನೆಗಾಗಿ ಎಂದು ಈ ಸಮಾಜ ಅಂಗೀಕರಿಸುತ್ತದೆ. ಆದ್ದರಿಂದ ಅದನ್ನು ಯಾರೂ ಖಂಡಿಸಲಾಗುವುದಿಲ್ಲ. ಹೀಗೆ ನೀವು ಸಂತೋಷದಿಂದಲೂ ಆನಂದದಿಂದಲೂ ಯಾವುದೇ ಅಪರಾಧಿ ಮನೋಭಾವವಿಲ್ಲದೆ ಎಲ್ಲವನ್ನೂ ಹಾಳು ಮಾಡಬಹುದು. ಸುಮ್ಮನೆ ಹುಚ್ಚು ಹಿಡಿದವರಂತೆ ವರ್ತಿಸಬಹುದು. ನಾವು ಪ್ರತಿಯೊಬ್ಬರಿಗೂ ಅವರವರ ಹುಚ್ಚುತನವನ್ನು ಅನುಭವಿಸಲು ಸೂಕ್ತ ಅವಕಾಶ ನೀಡುವವರೆಗೆ ಹೀಗೆ ಯುದ್ಧಗಳು ಮುಂದುವರಿಯುತ್ತಲೇ ಇರುತ್ತವೆ. ಆದ್ದರಿಂದ ನೀವು ಹೋಗಿ ಧ್ಯಾನ ಮಾಡಿ. ಆ ಹುಚ್ಚರು ನಿಮ್ಮನ್ನು ನೋಡುತ್ತಲೇ ಇರಲಿ. ಅವರು ನಿಮ್ಮ ಧ್ಯಾನಗಳನ್ನು ನೋಡಿ ಆನಂದ ಪಡುತ್ತಾರೆ. ನಿಮ್ಮ ಮತ್ತು ಅವರ ನಡುವೆ ವ್ಯತ್ಯಾಸ ಇಲ್ಲವೆಂದು ಅವರು ಹೇಳುತ್ತಾರೆ. ನಂತರ ಅವರು ನಿಮ್ಮೊಡನೆ ಭಾಗವಹಿಸುತ್ತಾರೆ. ಆಗ ನೀವು ಅವರಿಗೆ ಸಹಕರಿಸಬಹುದು. ಒಬ್ಬ ಹುಚ್ಚನಿಗೆ ಸ್ನೇಹಿತನ ಅವಶ್ಯಕತೆ ಇದೆಯೇ ಹೊರತು ವೈದ್ಯನ ಅವಶ್ಯಕತೆ ಇಲ್ಲ. ವೈದ್ಯನಾದವನಲ್ಲಿ ಆತ್ಮೀಯತೆ ಇರುವುದಿಲ್ಲ. ಆತ ದೂರವೇ ಉಳಿದಿರುತ್ತಾನೆ ಹಾಗೂ ತುಂಬಾ ಯಾಂತ್ರಿಕವಾಗಿ ಕಾರ್ಯನಿರ್ವಹಿಸುತ್ತಾನೆ. ಪ್ರತಿಯೊಬ್ಬ ವೈದ್ಯನು ಹುಚ್ಚನನ್ನು ಸರಿಪಡಿಸಬೇಕಾಗಿರುವ ಒಂದು ವಸ್ತುವಿನಂತೆ ನೋಡುತ್ತಾನೆ. ಆತನ ನೋಟದಲ್ಲಿಯೇ ಹುಚ್ಚನ ಕುರಿತು ಒಂದು ತಿರಸ್ಕಾರ ಭಾವ ಇರುತ್ತದೆ. ಏನೋ ತಪ್ಪಾಗಿರುವಂತೆ ಅದನ್ನು ಸರಿಪಡಿಸಬೇಕಾಗಿದೆ ಎಂಬ ಭಾವ ಇರುತ್ತದೆ. ಮಾನಸಿಕವಾಗಿ ಅಸ್ವಸ್ಥನಾಗಿರುವವನಿಗೆ ಬೇಕಿರುವುದು ಪ್ರೀತಿಸುವ ಹೃದಯ, ಸ್ನೇಹಪರ ಕಾಳಜಿ ವಹಿಸುವ, ತನ್ನನ್ನು ಒಂದು ವಸ್ತುವಿನಂತೆ ಪರಿಗಣಿಸದೆ ತನ್ನ ವೈಯಕ್ತಿಕತೆಯನ್ನು ಗೌರವಿಸುವ ಒಬ್ಬ ಸ್ನೇಹಿತ. ಇದಷ್ಟೇ ಅಲ್ಲದೆ ಆತ ತನ್ನ ಹುಚ್ಚುತನವನ್ನು ಒಪ್ಪಿಕೊಳ್ಳುವಂತಿರಬೇಕು. ಏಕೆಂದರೆ ಆತ ತನ್ನೊಳಗೆ ಪ್ರತಿ ವ್ಯಕ್ತಿಗೂ ಒಂದು ಸ್ವಸ್ಥ ಮತ್ತೊಂದು ಅಸ್ವಸ್ಥ ಭಾಗವಿರುವುದನ್ನು ಒಪ್ಪಿಕೊಂಡಿರುತ್ತಾನೆ.
ಅಸ್ವಸ್ಥತೆ ಎಂಬುದು ವ್ಯಕ್ತಿಯ ಬದುಕಿನ ಕತ್ತಲೆ ಇದ್ದಂತೆ. ಅದು ಸಹಜವಾದುದು, ಅದರಲ್ಲಿ ಯಾವ ತಪ್ಪೂ ಇಲ್ಲ. ಹೀಗೆ ಅಸ್ವಸ್ಥನಾಗಿರುವವನಿಗೆ ನೀವು ನೀನು ಮಾತ್ರವೇ ಹುಚ್ಚನಾಗಿರುವುದಲ್ಲ, ನಾನು ಹಲವು ವಿಷಯಗಳಲ್ಲಿ ಹುಚ್ಚನಾಗಿರುವೆ ಎಂದರೆ ಆಗ ಇಬ್ಬರ ನಡುವೆ ಒಂದು ಬಾಂಧವ್ಯ ಸೇತುವೆ ಉಂಟಾಗುತ್ತದೆ. ಆಗ ಆತ ನಿಮಗೆ ಲಭ್ಯವಾಗುತ್ತಾನೆ. ಆಗ ಆತನಿಗೆ ಸಹಕರಿಸುವುದು ನಿಮ್ಮಿಂದ ಸಾಧ್ಯವಾಗುತ್ತದೆ. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.